ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಎಸ್ಸಿ ಮತ್ತು ಎಸ್ಟಿ ಕುಂದುಕೊರತೆಗಳ ಸಭೆಯಲ್ಲಿ ಗದ್ದಲದ ವಾತಾವರಣ. ಎಸ್, ಹುಕ್ಕೇರಿ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ಹುಕ್ಕೇರಿ ಇವರ ಆಶ್ರಯದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರ ಕುಂದುಕೊರತೆ ಸಭೆಗೆ ಮುತ್ತಿಗೆ ಹಾಕಿದ ಅವರ್ಗೋಳ್ ಗ್ರಾಮದ ದಲಿತ ಸಮುದಾಯದವರು. ಬಹಳಷ್ಟು ವರ್ಷಗಳಿಂದ ಹುಕ್ಕೇರಿ ತಾಲೂಕಿನ ಅವರ್ಗೋಳ್ ಗ್ರಾಮದ ಎಸ್ಸಿ ಸಮುದಾಯದ ಜನರಿಗೆ ಸ್ಮಶಾನ ಭೂಮಿ ವಿಷಯವಾಗಿ 10 ದಿನಗಳಿಂದ ತಾಲೂಕಾ ದಂಡಾಧಿಕಾರಿಗಳ ಕಚೇರಿಯ ಮುಂದೆ ಧರಣಿ ಸತ್ಯಾಗ್ರಹ ನಡೆಯುತ್ತಿದ್ದು, ಇಂದು ಎಸ್ಸಿ ಮತ್ತು ಎಸ್ಟಿ ಕುಂದುಕೊರತೆಗಳ ಸಭೆಯಲ್ಲಿ ಗದ್ದಲದ ವಾತಾವರಣ ಪ್ರಾರಂಭವಾಯಿತು. ನಂತರ ತಾಲೂಕಿನ ದಂಡಾಧಿಕಾರಿಗಳಾದ ಶ್ರೀಮತಿ ಮಂಜುಳಾ ನಾಯಕ್ ಅವರು ಪ್ರತಿಭಟನಾಕಾರರಿಗೆ ಇಂದು ನಿಮ್ಮ ಸ್ಮಶಾನ ಭೂಮಿಯ ಸಮಸ್ಯೆಯನ್ನ ಬಗೆಹರಿಸಿ ನಿಮ್ಮ ಜಾಗೆಯನ್ನು ನಿಮಗೆ ಹಸ್ತಾಂತರ ಮಾಡಲಾಗುತ್ತದೆ ಅಂತ ಹೇಳಿದಾಗ ಪ್ರತಿಭಟನಾಕಾರರು ಧರಣಿ ಸತ್ಯಾಗ್ರಹವನ್ನ ಹಿಂದಕ್ಕೆ ಪಡೆದ್ರು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Hukkeri.
ಸರ್ಕಾರದ ಭೂಮಿಗೆ ಸಂಬಂಧಪಟ್ಟಂತೆ ತಮ್ಮಲ್ಲಿ ಉಪಸ್ಥಿತರಿದ್ದಾರೆ. ಅವರೇ ಉತ್ತರ ಮಾಡಲಿ, ಅವರೇ ಉತ್ತರ ಕೊಡಲಿ. ನಮ್ಮನ್ನು ಇದೇ ರೀತಿ ಮುಂದಕ್ಕೆ ನಾಳೆ ಕೆಲಸ ಮಾಡ್ತಾರೆ. ಅವ್ರ ಮೇಲೆ ಕ್ರಮ ಹಾಕಬೇಕು, ಇಲ್ಲ ವರದಿ ಕೊಡಬೇಕು.
ನಾವು ಈ ಕುರಿತು ಈಗಾಗಲೇ ಅವರು ಸಾಹೇಬರಿಗೆ ಲೆಟರ್ ಬರೆದಿದ್ದೀವಿ. ಅದರ ಪ್ರಕಾರ ಅವರು ಉತ್ತರ ಕೊಡಬೇಕು, ಮತ್ತೆ ಅದರ ಸಂಬಂಧಪಟ್ಟ ಮಾಹಿತಿಯನ್ನು ಕೊಡಬೇಕು. ಈ ಕುರಿತು ಎಲ್ಲವನ್ನು ನಮ್ಮ ಪ್ರೊಸೀಡಿಂಗ್ನಲ್ಲಿ ಹಾಕಬೇಕಂತ ಹೇಳಿ ನಾವು ಹೇಳ್ತೇವೆ.
ಹಲೋ. ಆಡಳಿತ ಶಿಸ್ತು ಕ್ರಮಕ್ಕೆ ಪ್ರೊಸೀಡಿಂಗ್ ಅವ್ರು ಹೇಳ್ಬೇಕು. ಈಗ ನಾನು ತಂದಿದ್ದೀನಿ, ತಂದಿಲ್ಲ, ತಂದಿಲ್ಲ ಅಂದ್ರೆ ಆಡಳಿತ ಕ್ರಮ ಹಾಕ್ಬೇಕು, ತಂದಿದ್ರೆ ವರದಿ ಕೊಡ್ಬೇಕು.